ಅಂದ್ರೆ ನನ್ನ ಮನಸ್ಸಿಗೆ ಏನಂದ್ರೆ, ಒಂದು ಚಂದದ ಮಗು ಇವತ್ತು ಎತ್ಕೊಂಡು ಹೋಗಿ ಎಲ್ಲಿಯಾದ್ರೂ ಮಾರಾಟ ಮಾಡ್ತಾರೆ ಅಂತ ನನಗೆ
ಹ್ಮ್ ಹ್ಮ್.
ಈ ರೀತಿ ತೊಂದರೆ ಆಗ್ತದೆ ಗೊತ್ತಿಲ್ಲ. ಚಂದದ ಮಗು ಇವತ್ತು 9 ತಿಂಗಳು 10 ತಿಂಗಳು ಸಾಕಿದ್ದೀಗ ಸರ್. ನಾನು ನನ್ನ ಮಗಳನ್ನು ಬಾಳ್ಲಿಕ್ಕೆ ಈ ರಾಕ್ಷಸರು ಬಿಡ್ಲಿಲ್ಲ. ಇಲ್ಲಿ ಮೈಯ ಎಷ್ಟೇ ಎಲ್ಲ ಜಾಗ ಇದೆ ಅಷ್ಟೆಲ್ಲ ಮೈಯಾಗೆಲ್ಲ ಕಚ್ಚಾಗಿದ್ರೆ ನಾನು ಇವತ್ತಿನ ಮಗುವಿನ ಬಾಡಿ ನೋಡಿಲ್ಲ. ನಾನು ನನಗೆ ತಮ್ಮಂದಿರು ತೋರಿಸಿಲ್ಲ, ಯಾಕಂದ್ರೆ ನಾನು ತಾಯಿಯಾಗಿ ತಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅವರು ಈ ರೀತಿ ಮಾಡಿದ್ರು ಕೂಡ, ಬಿಸಾಡಿದ್ರು ಕೂಡ ನಾನು ಜೀವನದಾಗಿದ್ರೆ ಇವತ್ತಿಗೂ ಸಾಕ್ತಿದ್ದೆ ಸರ್. ನನಗೆ ಮಗಳೇನು ಹೆಚ್ಚಾಗಲ್ಲ ಸರ್. ಅದಕ್ಕೆ ಸಾಯಿಸಿ ಬಿಸಾಡಿದ್ದಾರೆ ಅವರು. ಅವತ್ತಿನಿಂದ ಇವತ್ತಿನವರೆಗೂ ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ನ್ಯಾಯ ಸಿಗ್ಲಿಲ್ಲ.
ಅಲ್ವಾ?
9ನೇ ತಾರೀಕಿಗೆ ಬೆಳಿಗ್ಗೆ, ಅಂದ್ರೆ 8ನೇ ತಾರೀಕಿಗೆ ನಮ್ಮ ಮನೆಗೆ ಬಂದು, ಕಾಲೇಜಿಂದ ನಮ್ಮ ಮನೆಗೆ ಬಂದು ಸ್ನಾನ ಮಾಡಿ, ಅವಳು ಯಾವಾಗ್ಲೂ ಮಗು ನಮ್ಮ ತಾಯಿ ಮನೆಯಲ್ಲಿ ಮಲಗ್ತಾಳೆ.
ಹ್ಮ್ ಹ್ಮ್
ಮರು ದಿವಸ ಪುನಃ ಮನೆಗೆ ಬಂದು, ಅಮ್ಮ ನಾನು 1:30 ಗಂಟೆಗೆ ಊಟಕ್ಕೆ ಬರ್ತೇನೆ, ಅವತ್ತು ಹೊಸ ಅಕ್ಕಿ ಮನೆಯಲ್ಲಿ ತಾಯಿ ಮನೆಯಲ್ಲಿತ್ತು.
ಹ್ಮ್.
ನನ್ನ ಹತ್ರ ಈ ಮನೆಗೆ ಬಂದು, ಅಮ್ಮ ನಾನು 1:30 ಗಂಟೆಗೆ ಊಟಕ್ಕೆ ಬರ್ತೇನೆ ಅಂತ, ನಾನು ಹೋಗಿ ಬರ್ತೇನೆ ಕಾಲೇಜಿಂದ ಹೇಳಿದ್ರು. ಅವಾಗ ನಾನು ಒಳಗೆ ಇದ್ದೆ. ಆಯ್ತು ಮಗಳೇ, ನೀನು ಊಟಕ್ಕೆ ಮಧ್ಯಾಹ್ನ ಬೇಗ ಬಾ ಅಂತ.
ಎಷ್ಟೊತ್ತಿಗೆ ಅದು ಬೆಳಿಗ್ಗೆ?
ಬೆಳಿಗ್ಗೆ 8:30 ಗಂಟೆಗೆ ಹೊರಡ್ತಾರೆ ಸರ್, 7:30 8 ಗಂಟೆಗೆ ಹೊರಡ್ತಾಳೆ ಇಲ್ಲಿಂದ.
ಹ್ಮ್ ಹ್ಮ್.
ನಾನು ಅವತ್ತು ಮುಖ ನೋಡಿಲ್ಲ.
ನೋಡೋಕ್ಕಾಗಲಿಲ್ಲ.
ಇಲ್ಲ ಸರ್, ನಾನು ನೋಡಿಲ್ಲ, ಯಾಕಂದ್ರೆ ನಾನು ಕೆಲಸದಲ್ಲಿದ್ದೆ ಒಳಗೆ.
ಹ್ಮ್.
ಆಯ್ತು ಹೋಗಿ ಬಾ ಮಗಳಂತ ನಾನು ಕಳಿಸ್ಕೊಟ್ಟೆ ಅವತ್ತು.
ಮುಂದೆ ಹೀಗಾಗುತ್ತೆ ಅಂತ ಏನೋ ಗೊತ್ತಿಲ್ಲ.
ಖಂಡಿತ ಗೊತ್ತಿರ್ಲಿಲ್ಲ ಸರ್. ಮರುದಿವಸ 1:30 ಗಂಟೆ ಬರುವ ಮಗಳು ಬರ್ಲಿಲ್ಲ.
ಹ್ಮ್
4:30 ಗಂಟೆ ತನಕ ನಾನು ಕಾದೆ. ನಂತರ ನಮ್ಮ ತಂದೆ ಹತ್ರ ಹೋಗಿ ಹೇಳಿದ್ದೆ, ಸೌಜನ್ಯ ಬರ್ಲಿಲ್ಲ ಅಂತ.
ಹ್ಮ್
ಈಗ ತಮ್ಮಂದಿರಿಬ್ರು ಹೋಗಿದ್ದಾರೆ, ಅವ್ರ ಹತ್ರ ಫೋನ್ ಮಾಡಿ ಕೇಳಂತ ಹೇಳಿದ್ರು. ಫೋನ್ ಮಾಡಿ ಕೇಳುವಾಗ, ಇಲ್ಲ ಅವಳು ನಮಗೆ ವಿಶ್ ಮಾಡಿ ಅಲ್ಲಿ ದಾಟಿದ್ದಾಳೆ, ಬಸ್ಸಿನಿಂದ ಇಳಿದು ಮುಂದೆ ಬಂದಿದ್ದಾಳೆ ಅಂತ ಅವರು ಹೇಳಿದ್ರು.
ಹ್ಮ್. ವಾಟರ್ ಹ್ಮ್
ಆಗ್ಲೂ ಕೂಡ ನಾನು ಸ್ವಲ್ಪ ಕಾದಿದ್ದೆ, ಬರ್ಬೇಕಲ್ಲ ಪಾಪ ಅಂತ ಹೇಳಿ. ಆಮೇಲೆ ಬರ್ಲೇ ಇಲ್ಲ. ಎಲ್ಲ ಕಡೆ ಈ ಕಡೆ ಫೋನ್ ಮಾಡಿ ಕೇಳಿದೆ, ಸೌಜನ್ಯ ಇಲ್ಲದ್ರು ನಿಮ್ಮ ಮನೆಗೆ ಬಂದಿದ್ದಿಲ್ಲ ಅಂತ ಕೇಳಿದೆ, ಬರ್ಲಿಲ್ಲ ಅಂತ ಹೇಳಿದ್ರು. ಆನಂತರ ನಾವು ಎಲ್ಲರೂ ಸೇರಿ ಅಲ್ಲಿಂದ ಹುಡುಕಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇವೆ ಅವತ್ತು.
ಹ್ಮ್ ಹ್ಮ್ ಹ್ಮ್
ಅವತ್ತು ಹುಡುಕಾಡಿ ನಾವು ಆ ಜಾಗದಲ್ಲಿ ಹುಡುಕಾಡಿದ್ದೇವೆ. ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗಿದ್ದೇವೆ, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗಿದ್ದೇವೆ.
ಹ್ಮ್.
ಆವಾಗ ಅವರು ಕಂಪ್ಲೇಂಟ್ ತಕೊಂಡಿಲ್ಲ. ಆನಂತರ ಬೆಳ್ತಂಗಡಿಗೆ ಹೋಗಿದ್ದೇವೆ, ಅಲ್ಲಿ ಕೂಡ ಕಂಪ್ಲೇಂಟ್ ತಗೊಂಡು ಅದೇ ರಾತ್ರಿ ನಾನು ಕೂಡ ಜೊತೆಗೆ ಹೋಗಿದ್ದೆ ಸರ್ ಮಗಳನ್ನ ಹುಡುಕ್ಲಿಕ್ಕೆ.
ಆ ರಾತ್ರಿನೇ ಹೋಗಿದ್ರಿ ಪೊಲೀಸ್ ಸ್ಟೇಷನ್? ಹ್ಮ್ ಹ್ಮ್
ಅಂದ್ರೆ ನನ್ನ ಮನಸ್ಸಿಗೆ ಏನಂದ್ರೆ, ಒಂದು ಚಂದದ ಮಗು ಇವತ್ತು ಎತ್ಕೊಂಡು ಹೋಗಿ ಎಲ್ಲಿಯಾದ್ರೂ ಮಾರಾಟ ಮಾಡ್ತಾರೆ ಅಂತ ನನಗೆ
ಹ್ಮ್.
ಈ ರೀತಿ ತೊಂದರೆ ಆಗ್ತದೆ ಗೊತ್ತಿಲ್ಲ.
ನೀವು ಕನಸು ಮನಸ್ಸಲ್ಲೂ ಎಣಿಸಿರ್ಲಿಲ್ಲ.
ನನ್ನ ಮಗು ಇವತ್ತು 9 ತಿಂಗಳು, 10 ತಿಂಗಳು ಸಾಕಿದ್ದೀನಿ ಸರ್ ನಾನು. ನನ್ನ ಮಗಳನ್ನು ಬಾಳ್ಲಿಕ್ಕೆ ಈ ರಾಕ್ಷಸರು ಬಿಡ್ಲಿಲ್ಲ. ಇಲ್ಲಿ ಮೈ ಎಷ್ಟೇ ಎಲ್ಲ ಜಾಗ ಇದೆ ಅಷ್ಟೆಲ್ಲ ಮೈಯಾಗೆಲ್ಲ ಕಚ್ಚಾಗಿದ್ರೆ. ನಾನು ಇವತ್ತಿನ ಮಗುವಿನ ಬಾಡಿ ನೋಡಿಲ್ಲ ನಾನು. ನನಗೆ ತಮ್ಮಂದಿರು ತೋರಿಸಿಲ್ಲ, ಯಾಕಂದ್ರೆ ನಾನು ತಾಯಿಯಾಗಿ ತಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್
ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಹೋಗಿ ಕಂಪ್ಲೇಂಟ್ ಅಲ್ಲಿ ಕೂಡ ತಗೊಳ್ಳಿಲ್ಲ ಸರ್.
ಹ್ಮ್ ಹ್ಮ್
ಮಗಳ ಫೋಟೋ ಬೇಕಂತ ಕೇಳಿದ್ರು. ನಮ್ಮ ಜೊತೆ ಪೊಲೀಸ್ನವರು ಕೂಡ ಮನೆಗೆ ಬಂದರು. ಅವಳ ಪುಸ್ತಕಗಳು ಏನಾದರೂ ಫೋನ್ ನಂಬರ್ ಇದೆಯಾ ಅಂತ ಅದನ್ನು ಕೂಡ, ಅವರ ಚಿಕ್ಕಮ್ಮಂದು ಫೋನ್ ನಂಬರ್ ಇತ್ತು, ಅದನ್ನು ಕೂಡ ಇಲ್ಲಿಂದಲೇ ಇಸ್ಕೊಂಡು ಹೋಗಿದ್ದಾರೆ.
ಹ್ಮ್
ಆಮೇಲೆ ಮರು ದಿವಸ ನಾನು ಮನೆಯಲ್ಲಿದ್ದೆ. ನಮ್ಮ ತಮ್ಮಂದಿರು ಮತ್ತು ತಂದೆ ಮಾವರು ಅವರೆಲ್ಲರೂ ಹೋಗಿದ್ದಾರೆ ಅಲ್ಲಿ.
ಹ್ಮ್
ಹೋಗಿ ಕಂಪ್ಲೇಂಟ್ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಆಮೇಲೆ ನಾವು ಅತ್ಯಾಚಾರ ಯಾರು ಮಾಡಿದಾರೋ ಅವರ ಮನೆಗೆ ಕೂಡ ಹೋಗಿ ಹೇಳಿದರು, ನೋಡಿ ಸೌಜನ್ಯ ನಿನ್ನೆ ಸಿಕ್ಲಿಲ್ಲ ಅಂತ. ಅವಾಗ ಇಲ್ಲ ಬರ್ತಾಳೆ ಅವಳು, ಎಲ್ಲಿ ಹೋಗಿಲ್ಲ ಬರ್ತಾಳೆ ಅಂತ ಮಾತಾಡುವಾಗ ತಮ್ಮಂದಿರು, ಅದು ಅವರಿಗೆ ಗೊತ್ತು ನನಗೆ ಗೊತ್ತಿಲ್ಲ, ಬರ್ತಾರೆ ಅಂತ ಹೇಳುವಾಗ ಅವರಿಗೆ ಒಂದು ಫೋನ್ ಬಂತಂತೆ, ಇಲ್ಲಿ ಒಂದು ಬಾಡಿ ಸಿಕ್ಕಿದೆ ಯಾರ್ದು ಗೊತ್ತಿಲ್ಲ ಅಂದ್ರೆ ಅಷ್ಟು ಜನ ಹುಡುಕತಾ ಮರು ದಿವಸ ಕೂಡ ಹುಡುಕಿದ್ದಾರೆ.
ಹ್ಮ್ ಹ್ಮ್
ಅವಾಗ ಅವರಿಗೆ ಫೋನ್ ಬಂತು ತಮ್ಮನಿಗೆ.
ಹ್ಮ್
ದೊಡ್ಡ ತಮ್ಮ ಉಜಿರೆಯಲ್ಲಿದ್ದ, ಚಿಕ್ಕ ತಮ್ಮ ಅದೇ ಅತ್ಯಾಚಾರಿಗೆಲ್ಲ ಮನೆಯಲ್ಲಿದ್ದವ.
ಹ್ಮ್ ಹ್ಮ್
ಅವನು ಅಲ್ಲಿಗೆ ಬಂದು ನೋಡುವಾಗ ಸೌಜನ್ಯ ಬಾಡಿ ಸಿಕ್ಕಿದೆ.
ಹ್ಮ್
ಒಂದಷ್ಟು ಜನ ಮನೆಗೆ ಬಂದರು. ನಾನು ತಾಯಿ ಮನೆಯಲ್ಲಿದ್ದೆ ಅವಾಗ.
ಹ್ಮ್
ನಾನು ಬಂದು ಕೂಡಲೇ ಕೇಳಿದ್ದೆ, ಮಗಳು ಸಿಕ್ಕಿದಿಲ್ಲ ಅಂತ. ಸಿಕ್ಕಿದ್ದಾಳೆ ಅಂತ ಹೇಳಿದ್ದಾರೆ.
ಹ್ಮ್
ಹೇಗಿದ್ದಾಳೆ ಅಂತ ಕೂಡ ಅದನ್ನು ಕೂಡ ಕೇಳಿದ್ದೆ ಸರ್.
ಹ್ಮ್.
ಇಲ್ಲ ಆರಾಮಾಗಿದ್ದಾಳೆ, ಚೆನ್ನಾಗಿದ್ದಾಳೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಈಗ ಕರ್ಕೊಂಡು ಬರ್ತಾರೆ ಅಂತ ಹೇಳಿದರು. ಅನಂತರ ನಾನು ಮಗಳ ಬಾಡಿ, ಹೆಣದ ಬಾಡಿನ ನೋಡಿದ್ದೆ ಸರ್.
ಅಂದ್ರೆ ನೀವು ಬದುಕಿದ್ದೀರ ಅಂತ ಆಸೆ ಇತ್ತು ನಿಮಗೆ.
ಹೌದು ಸರ್, ಅವರು ಈ ರೀತಿ ಮಾಡಿದ್ರು ಕೂಡ ಬಿಸಾಡಿದ್ರು ಕೂಡ ನಾನು ಜೀವಂತವಾಗಿದ್ರೆ ಇವತ್ತಿಗೂ ಸಾಕ್ತಿದ್ದೆ ಸರ್. ನನಗೆ ಮಗಳೇನು ಹೆಚ್ಚಾಗಲ್ಲ ಸರ್, ಅದಕ್ಕೆ ಸಾಯಿಸಿ ಬಿಸಾಡಿದ್ದಾರೆ ಅವರು. ಅವತ್ತಿನಿಂದ ಇವತ್ತಿನವರೆಗೂ ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ನ್ಯಾಯ ಸಿಗ್ಲಿಲ್ಲ. ಆ ದಿವಸ ನಮ್ದು ಎಲ್ಲ ಸೌಜನ್ಯದ ಕಾರ್ಯಕ್ರಮ ಆದ ನಂತರ ಅದೇ ಅತ್ಯಾಚಾರಿ ಯಾರು ಮಾಡಿದಾರೆ ಅವರ ಮನೆಗೆ ನನ್ನ ತಮ್ಮ ಮತ್ತು ನನ್ನ ಯಜಮಾನರು ಹೋಗಿದ್ದಾರೆ.
ಹ್ಮ್ ಹ್ಮ್
ನೋಡಿ, ಇದು ಸೌಜನ್ಯನ ತಂದೆ, ನಾನು ಮಾವ ಅಂತ. ಅದಕ್ಕೆ ಅಲ್ಲಿ ಆ ಅತ್ಯಾಚಾರಿ ಅಪ್ಪ ಹೇಳುದಂತೆ, ಹೌದು ಮಾರ್ರೆ, ದೊಡ್ಡ ತುಂಬಾ ಚೆನ್ನಾಗಿದ್ದಾಳೆ ನಿನ್ನ ಮಗಳು, ಒಳ್ಳೆಯವಳು, ತುಂಬಾ ಚಂದ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಜನಾರ್ದನ ಪೂಜಾರಿ 1 ಲಕ್ಷ ಕೊಟ್ಟಿದ್ದಾರಲ್ಲ, ಅದನ್ನು ಮನೆಯಲ್ಲಿ ಇದ್ದ ಮಕ್ಕಳು ನೋಡ್ಕೊಂಡಿರು, ಕೋರ್ಟ್ ಕಚೇರಿ ನಲಿದಾಡಬೇಡ ಅಂತ ನನ್ನ ಯಜಮಾನ್ರಿಗೆ ಆತ ಹೇಳಿದ ಸಾಂತ್ವನ.
ಹ್ಮ್ ಹ್ಮ್ ಹ್ಮ್
ಅನಂತರ ತಮ್ಮನಿಗೆ ಕೂಡ, ನೀನು ಕೂಡ ಹೆಲ್ಮೆಟ್ ಹಾಕಿ ಹೊರಗಡೆ ಹೋಗು, ಹಿಂದೆ ಮುಂದೆ ಎಲ್ಲ ಬಂಡೆಗಳಿರುತ್ತೆ, ಜಾಗ್ರತೆ ಆಗಿರು ತಮ್ಮನಿಗೆ ಕೂಡ ಆ ಮಾತು ಹೇಳಿದ್ದಾನೆ ಅವನು.
ಹ್ಮ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.